ಈ ದಿನ ಜನ್ಮ ತಾಳಿರುವಂಥ Madenuru Manu ನಿಮಗೆಲ್ಲ ಗೊತ್ತಿದೆ. ಕೆಲವೇ ತಿಂಗಳ ಹಿಂದೆ ಏನೆಲ್ಲ ನೋವು ಅನುಭವಿಸ್ದ. ಆತನ ಸಿನಿಮಾ ಕುಲದಲ್ಲಿ ಕೀಳಾವುದು, ಕುಲದಲ್ಲಿ ಕೀಳಾವುದು ಚಿತ್ರದಲ್ಲಿ ಅದೆಷ್ಟು ಸಾವಿರ ಸತಿ ನಾನು ಮುತ್ತರಸ ಅಂತ ಕರೆದಿದ್ದೇನೋ ಗೊತ್ತಿಲ್ಲ. ಕುಲದಲ್ಲಿ ಕೀಳಾವುದು ಚಿತ್ರದ ಮುತ್ತರಸನ ಪಾತ್ರ ಏನಿತ್ತು ಅಲ್ಲಿ ಆ ಆ ಹೆಸರು ಇವತ್ತು ಹೊಸ ಚಿತ್ರದ ಟೈಟಲ್ ಆಗಿದೆ. ಬಹಳ ಖುಷಿ ಆಯಿತು, ಬಹಳ ಒಳ್ಳೆಯ ಹೆಸರು, ಯೋಗರಾಜ್ ಭಟ್ರು ಇಟ್ಟಂಥ ಹೆಸರು. ಕುಲದಲ್ಲಿ ಕೀಳಾವುದಲ್ಲಿ ಮುತ್ತರಸನಿಗೆ ಒಂದು ರೀತಿ ಗಾಡ್ ಫಾದರ್ ಆಗಿ, ಒಬ್ಬ ತಂದೆಯಾಗಿ ಒಂದು ಒಳ್ಳೆಯ ಪಾತ್ರದಲ್ಲಿ ಅಭಿನಯಿಸಿದ್ದೆ. ಆ ಚಿತ್ರದ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾನೆಷ್ಟು ನೋವು ಅನುಭವಿಸಿದೆ ಅನ್ನೋದು ತಾವೆಲ್ಲ ನೋಡಿರ್ತೀರ. ಸೊ ಎಲ್ಲ ಕಹಿ ಘಟನೆಗಳನ್ನ ಮರೆತು ಇವತ್ತು ನಮ್ಮ ಮುತ್ತರಸ ಅಂದರೆ ಮನು ಬರ್ತಾರೆ. ಆತನ ಎರಡು ಸಿನಿಮಾದಲ್ಲಿ ಹಿಂದಿನ ಸಿನಿಮಾ ನಿರ್ಮಾಪಕರು ಇಲ್ಲೇ ಕೂತಿದ್ದಾರೆ ನಟರಾಜ್ ಅವರು, ಅವರೇ ಮುತ್ತರಸ ಸಿನಿಮಾಗುನ ನಿರ್ಮಾಪಕರು. ಕೇದಾರ ಕೇದಾರನಾಥ್ ಕುರಿ ಫಾರ್ಮ್ ಅಂತ ಭಾಳಷ್ಟು ಜನ ಆ ಸಿನಿಮಾ ನೋಡಿಲ್ಲ, ಒಳ್ಳೆ ಕಂಟೆಂಟ್ ಇದ್ದಂಥ ಸಿನಿಮಾ. ಸೊ ಈ ಮುತ್ತರಸ ಚಿತ್ರದಿಂದ ಮನುಗೆ ಶುಭಾರಂಭ ಆಗಲಿ ಅವನ ಹುಟ್ಟುಹಬ್ಬದ ದಿನ ಅಂತಂದ್ಬಿಟ್ಟು ನಾನು ಈ ಮೂಲಕ ಕೇಳ್ಕೊಳ್ತೀನಿ. ವಸಿಷ್ಠ ಅವರು ಈಗ ತಾನೇ ಬಂದರು, ಸ್ವಲ್ಪ ಬೆಂಗಳೂರು ಟ್ರಾಫಿಕ್ ಗೊತ್ತಲ್ಲ, ಹೀಗಾಗಿ ಬಾ Manu. Manu all the best, ಹುಟ್ಟುಹಬ್ಬದ ಶುಭಾಶಯಗಳು. ಮುತ್ತರಸ ಚಿತ್ರದಿಂದ ಇವತ್ತಿಂದ ನಿನಗೆ ಹಿಡಿದಂಥದ್ದು ಎಲ್ಲ ಬಿಟ್ಟು ಹೋಗಿ ಶುಭಾರಂಭ ಆಗಲಿ ಅಂತ ಈ ಮೂಲಕ ಹಾರೈಸ್ತೀನಿ. ಆ ನಟರಾಜ್ ಅವ್ರಿಗೂ ಆಲ್ the best, ಒಳ್ಳೇದಾಗಲಿ ನಟರಾಜ್ ಅವರೇ. ಭಾಳ ದೂರದಿಂದ ಬಂದಿದ್ದಾರೆ ಮಂಜಮ್ಮ ಜೋಗತಿಯವರು, ಅವರು ಶುಭ ಹಾರೈಸಿದ ಮೇಲೆ ನಿಮ್ದೆಲ್ಲ ನಿರ್ವಿಘ್ನ ನಡೆಯುತ್ತೆ ಅಂತ ನಾವೆಲ್ಲ ಭಾವಿಸ್ತೀನಿ. ನಮಸ್ಕಾರ.
Thank you so much, Karisubbu sir.